ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ.
ತುಂಬ ತುಂಬ ಸಂತೋಷ.
Mushroom fried rice ಹೆಂಗೆ ಮಾಡೋದಂತಂದರೆ, ಮಶ್ರೂಮ್ ಫ್ರೈಡ್ ರೈಸ್ಗೂ ಕೂಡ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗ್ತದೆ, ಒಂದಷ್ಟು ಉಳ್ಳಾಗಡ್ಡಿ ಹೆಚ್ಚಿದ್ದು ಬೇಕಾಗ್ತದೆ, ಆಮೇಲೆ ಒಂದು ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಟೊಮೊಟೊ. ಇದಿಷ್ಟಿದ್ದರೆ ನೀವು ಆರಾಮಾಗಿ ನೀವು ಇದನ್ನು ಮಾಡ್ಕೋಬೋದು. ಯಾವುದು ಫ್ರೈಡ್ ರೈಸ್, ಇದು ಮಶ್ರೂಮ್ ಫ್ರೈಡ್ ರೈಸ್ ಮಾಡ್ಕೋಬೋದು. ಆಮೇಲೆ ಕೊತ್ತಂಬರಿ ಬೇಕಾದ್ರೆ ಯೂಸ್ ಮಾಡ್ಬೋದು, ಬೇಡಾದ್ರೆ ಬಿಡ್ಬೋದು. ಅದು ವಾತ ವಾತಕಾರಕ, ಅದಕ್ಕೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಓಕೆ, ಬನ್ನಿ ಶೇಂಗಾದ ಎಣ್ಣೆಯನ್ನು ಬಳಸ್ಕೊಳ್ಳೋಣ. ಮೊದಲಿಗೆ ಶೇಂಗಾ ಶೇಂಗಾದ ಎಣ್ಣೆ ಹಾಕೋಣ. ಶೇಂಗಾದ ಎಣ್ಣೆ ಆದಮೇಲೆ ನಾನು ಈಗ ಮಶ್ರೂಮ್ ಫ್ರೈಡ್ ರೈಸ್ ಮಾಡೋದಕ್ಕೋಸ್ಕರ ಅದಕ್ಕೆ ಈಗ ನಾನು ಸಾಸಿವೆ ಕಾಳನ್ನು ಹಾಕಲ್ಲ, ಕೇವಲ ಜೀರಿಗೆ ಮಾತ್ರ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ ಈಗ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಫ್ರೈ ಆದ ತಕ್ಷಣ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ಳೋಣ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಲಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ನಾವು ಸ್ವಲ್ಪ ಹೆಚ್ಚಿಟ್ಕೊಳ್ಳೋಂಥ ಉಳ್ಳಾಗಡ್ಡಿ ಮೆಣಸಿನ್ಕಾಯಿಯನ್ನು ಹಾಕೊಳ್ಳೋಣ. ಹಾಂ, ಇದು ಕೂಡ ಫ್ರೈ ಆಗಲಿ. ಓಕೆ, ಇದು ಫ್ರೈ ಆಯಿತು. ಈಗ ನಾವೇನು ಮಾಡೋಣ, ಹೆಚ್ಚಿಟ್ಕೊಂಡಿರೋಂಥ ಈಗ ಮಶ್ರೂಮನ್ನು ಹಾಕೊಳ್ಳೋಣ. ಮಶ್ರೂಮ್ ಫ್ರೈ ಆಗಲಿ. ತುಂಬ ಈಸಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸರಿ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಇದನ್ನು ಸೇವನೆ ಮಾಡ್ಬೋದು ವೀಕ್ಷಕರೇ. ತುಂಬ ಇದ್ರ ಟೇಸ್ಟ್ ಹೇಗಿದೆ ಅನ್ನೋದನ್ನು ಕೂಡ ನಾನು ರೆಡಿ ಮಾಡಿ ಹೇಳ್ತೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಅಂತಂದ್ರೇ ಕಲರು ತುಂಬ ಚೆನ್ನಾಗಿ ಕಲರ್ ಬರ್ತದೆ. ಹಾಂ, ನೋಡಿ ಆಗಲೇ ಕಲರ್ ಕಲರ್ ಓಕೆ. ಈಗ ಸ್ವಲ್ಪ ಖಾರ ಹಾಕ್ಕೊಳ್ಳೋಣ. ನೋಡಿ ತೋರಿಸು, ಖಾರ ಇಷ್ಟೇ ಸಾಕು, ಖಾರ ಜಾಸ್ತಿ ಏನು ಬೇಡ. ಹಾಂ, ಖಾರ ಆದ ನಂತರ ಈಗ ಉಳಿದಂಥ ಟೊಮೊಟೊ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ, ಟೊಮೊಟೊ ಕೂಡ ಹಾಕ್ಕೊಳ್ಳೋಣ. ಲಾಸ್ಟ್ ಇದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಹಾಕ್ಬಿಟ್ರೆ ಮುಗೀತು ಕತೆ. ಫ್ರೈಡ್ ರೈಸು ಜಬರ್ದಸ್ತ್ ಆಗಿರುತ್ತೆ ತಿನ್ನಲಿಕ್ಕೆ, ಅದು ಒಂದು ಇದನ್ನೇ ಬೇರೆ.
Mushroom fried rice ನೋಡಿ ಹೇಗೆ ಕಾಣಿಸ್ತಾ ಇದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಂ, ಸ್ವಲ್ಪ ಉಪ್ಪು. ಓಕೆ, ಇಷ್ಟು ಸಾಕು. ಆಮೇಲೆ ಇದನ್ನು ಹಾಕೋಣ. ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಮಾಮೂಲಿ ಉಪ್ಪು ಸಿಗುತ್ತೆ, ಕಲ್ಲು ಉಪ್ಪು ಅಥವಾ ಸಣ್ಣ ಉಪ್ಪು, ಇಲ್ಲ ಸೈನ್ ಲೋಣ ಉಪ್ಪು ಅಂತ ಬರುತ್ತೆ, ಅದು ಕೂಡ ನೀವು ಹಾಕ್ಕೋಬೋದು. ಬಿ ಪಿ ಕಡಿಮೆ ಆಗುತ್ತೆ ಅದಕ್ಕೆ ಅಂತ ಹೇಳ್ತಾರೆ ಡಾಕ್ಟ್ರು. ಸೈನ್ ಲೋಣ ಉಪ್ಪು ತಿನ್ನಿ ಅಂತ ಹೇಳ್ತಾರೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ ಸೈನ್ ಲೋಣದ ಉಪ್ಪದ್ದು, ಕೆಂಪು ಉಪ್ಪು ಅಂತ ಕರೀತಾರೆ, ಅದು ಅದು ಯೂಸ್ ಮಾಡ್ಬೋದು ನೀವು. ಓಕೆ, ಇದಕ್ಕೆ ಫ್ರೈ ಆಗಿದೆ. ಈಗ ಇದು ಹಾಕ್ಬಿಟ್ರೆ ಮುಗೀತು. ನೀವು ನೀವು ಚಿಕನ್ ಫ್ರೈಡ್ ರೈಸು, ಇನ್ಯಾವುದೋ ಮಟನ್ ಫ್ರೈಡ್ ರೈಸು ಅಥವಾ ಇನ್ಯಾವುದೋ ಬೇರೆ ಬೇರೆ ಫ್ರೈಡ್ ರೈಸ್ಗಳನ್ನು ತಿನ್ನೋ ಬದಲು ಮಶ್ರೂಮ್ ಫ್ರೈಡ್ ರೈಸು ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇದನ್ನು ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ನಾನು ಹೇಗೆ ಮಾಡಿದ್ದೀನಿ ಅದೇ ಥರ ನೀವು ಮಾಡಿ ಒಂದ್ಸರಿ ಹೇಗೆ ಟೇಸ್ಟ್ ಬಂತು ಅನ್ನೋದನ್ನು ಕೂಡ ನನಗೆ ತಿಳಿಸಿರಿ, ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಹೌದು, ಮಸಾಲ ಇದು ಏನು ಅವಶ್ಯವಾಗಿ ಹಾಕ್ಕೊಳ್ಳೇಬೇಕಂತೇನಿಲ್ಲ. ಓಕೆ, ಈಗ ಈ ವೈಟ್ ರೈಸನ್ನ ಹಾಕಿ ಇದು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮುಗೀತು. ಈಗ ರೆಡಿ ಆಯಿತು fried rice, mushroom fried rice, ಅಣಬೆ ಫ್ರೈಡ್ ರೈಸನ್ನು ಈ ರೀತಿಯಾಗಿ ನೀವು ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಇದರ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗೇನು ರೆಡಿ ಮಾಡಿದ್ವಲ್ಲ ಎಲ್ಲ ಮಸಾಲ ಇದ್ರ ಜೊತೆಗೆ ಸೇರ್ಕೊಳ್ಳಂಗೆ ಈ ರೀತಿ ಫ್ರೈಡ್ ರೈಸ್ ರೆಡಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಬಾಕಿ ಏನಂದರೆ ಪರೋಟ ಒಂದು, ಹಾಂ ಪರೋಟ ಒಂದು ಹಾಂ ಪರೋಟ ರೆಡಿ ಮಾಡ್ಕೊಂಬಿಟ್ರೆ ಮುಗೀತು. ರೆಡಿಮೇಡ್ ಪರೋಟ, ಎಣ್ಣೆ ಹಾಕೋದು, ಹಂಚಿನ ಮೇಲೆ ಬೆನ್ನಿಸಿ ರೆಡಿ ಮಾಡೋದು. Okay, ready paratha, readymade paratha. ಈಗ ಫ್ರೈ ಮಾಡೋದಷ್ಟೇ. ಸ್ವಲ್ಪ ಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹ್ಞೂ ಎಲ್ಲ ಕಡೆಗೆ ಸ್ವಲ್ಪ ಎಣ್ಣೆ ಇದಾಗಲಿ. ಹಾಂ, ಒಂದು ಪ್ಯಾಕೆಟಲ್ಲಿ ಹತ್ತು ಪರೋಟ ಇರ್ತವೆ. ನೀವು ಒಂದು ಸರಿ ತಂತು ಅಂದರೆ ಮನೆಗೆ ಒಂದು ಸಣ್ಣ ಕುಟುಂಬ ಇತ್ತಂದರೆ ಒಂದು ಪ್ಯಾಕೆಟ್ ನಡೆಯುತ್ತೆ. ದೊಡ್ಡ ಕುಟುಂಬ ಇದ್ದರೆ ಒಂದು ಎರಡು ಪ್ಯಾಕೆಟ್ ತರಬೇಕಾಗ್ತದೆ ಪರೋಟಾನ. ಈಗ ಇವನ್ನ ಫ್ರೈ ಮಾಡೋಣ. ಈಗ ಮುಗೀತಲ್ಲ ಇದೆಲ್ಲ. ಇದು ಪರೋಟ ಒಂದು ಫ್ರೈ ಮಾಡಿಬಿಟ್ರೆ ಓಕೆ.
ಹ್ಞೂ ಓಕೆ, ಈಗ ಪರೋಟ ಟೇಸ್ಟ್ ಮಾಡವ ಹೆಂಗೈತೆ ನೋಡೋಣ. ಹ್ಞೂ ಪರೋಟ ಟೇಸ್ಟ್ ಮಾಡೋಣ ರೀ. ಓಕೆ, ಪರೋಟ ಮಶ್ರೂಮ್ ಕರಿ ಮನೆಯಲ್ಲಿ ತಾಜಾ ಆಗಿರುತ್ತೆ. ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಮಶ್ರೂಮ್ ಕರಿ ಪರೋಟ ಜೊತೆಗೆ ಮಶ್ರೂಮ್ ಫ್ರೈಡ್ ರೈಸು ಕೂಡ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟ್ ಆಗಿದೆ. ಟೇಸ್ಟ್ ಆಗಿದೆ ಅಮ್ಮ? ಚೆನ್ನಾಗಿದೆಯಾ? Okay, thank you. Okay ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಹೊಸ ರೆಸಿಪಿಗಳೊಂದಿಗೆ ಮತ್ತೊಂದು ಸರಿ ಮತ್ತೊಂದು ವಾರ ಭೇಟಿ ಆಗ್ತೀನಿ. ನಮಸ್ಕಾರ ವೀಕ್ಷಕರೇ.